ಮನುಷ್ಯ ಸಂಘಜೀವಿ ಎನ್ನುತ್ತೇವೆ. ಆದರೆ ಮನುಷ್ಯನಿಗಷ್ಟೇ ಸಂಘಟನೆ ಸೀಮಿತವಾಗಿಲ್ಲ. ಪ್ರಾಣಿ, ಪಕ್ಷಿ, ಕ್ರಿಮಿಕೀಟಾದಿಗಳು ಅಷ್ಟೇ ಏಕೆ, ಇಡೀ ನಿಸರ್ಗವೇ ಸಂಘಟನೆಯ ಪ್ರತೀಕವಾಗಿರುವುದನ್ನು ಗಮನಿಸಬಹುದು. ಆದಿಮಾನವ ಸಂಘಟಿತನಾದ ಕಾರಣದಿಂದಲೇ ನಾಗರಿಕ ಜಗತ್ತು ಸ್ಥಾಪಿತವಾಯಿತು. ಸಂಘಟನೆಯ ಬಲದಿಂದಲೇ ಚಕ್ರವರ್ತಿಗಳು, ರಾಜ ಮಹಾರಾಜರು ಯುದ್ಧ ಮಾಡಿದರು, ಭೂಮಂಡಲವನ್ನು ಆಳಿದರು. ಜನಸಮುದಾಯಕ್ಕೆ ಶಾಂತಿ ನೆಮ್ಮದಿಯ ದಾರಿ ತೋರಲು ಸಾಧು, ಸಂತ, ಋಷಿ ಮುನಿಗಳು ಹುಟ್ಟಿದರು. ಜೈನ, ಬೌದ್ಧ, ಶರಣ ಧರ್ಮಗಳು ಕ್ರಾಂತಿಯ ಬೀಜ ಬಿತ್ತಲು ಸಂಘಟನೆಯಿಂದಲೇ ಸಾಧ್ಯವಾಯಿತು. ತಮಗೆ ಸಂಕಟ ಪ್ರಾಪ್ತವಾದಾಗ ಅದನ್ನು ಪರಿಹರಿಸಿಕೊಳ್ಳಲು ಸಂಘಟನೆಗಳು ಚಳವಳಿಯ ರೂಪ ತಾಳಿದವು. ಅದಕ್ಕೆ ಬಹುದೊಡ್ಡ ಸಾಕ್ಷಿ ಎಂದರೆ ಭಾರತ ಸ್ವಾತಂತ್ರ್ಯ ಚಳವಳಿ. ಸಾಮಾಜಿಕ ನ್ಯಾಯ ಪಡೆಯಲು ಹೋರಾಡಿದ, ಹೋರಾಡುತ್ತಲೇ ಇರುವ ದಲಿತ ಚಳವಳಿಗಳು, ಕಾರ್ಮಿಕ ಚಳವಳಿ, ರೈತ ಚಳವಳಿಗಳು, ವಿದ್ಯಾರ್ಥಿ ಮಹಿಳಾ ಚಳವಳಿಗಳು ಸಂಘಟನೆಯ ತಾಯಿ ಬೇರನ್ನೇ ಹೊಂದಿವೆ. ಅರಣ್ಯವಾಸಿ ಜೀವಸಂಕುಲ ಸಂಘಟನೆಯ ನೆರವಿಲ್ಲದೆ ಒಂದರೆಗಳಿಗೆಯೂ ಜೀವಿಸಲಾರವು. ಸಂಘಟನೆಗೆ ಶಿಸ್ತು ಎಷ್ಟು ಮುಖ್ಯ ಎನ್ನುವುದನ್ನು ಸೌರಲೋಕದ ಚಲನವಲನಗಳು ನಮಗೆ ನಿತ್ಯ ನಿತ್ಯವೂ ತನ್ನ ಕ್ರಿಯೆಯ ಮೂಲಕ ಪಾಠ ಕಲಿಸುತ್ತಲೇ ಇರುತ್ತವೆ. ಒಂದಿನಿತು ನಿಯಮ ತಪ್ಪಿದರೂ ಸಾಕು, ಜಗತ್ತು ಸರ್ವನಾಶಕ್ಕೆ ಸಾಕ್ಷಿಯಾಗಿ ಬಿಡುತ್ತದೆ. ಹೀಗೆ ಸಂಘಟನೆಯ ಅಗಾಧ ಶಕ್ತಿಯನ್ನು ಅಳೆಯಲಾಗದು, ಒಂಟಿಯಾಗಿ ಏನನ್ನೂ ಪಡೆಯಲಾಗದು. ಇದು ಪ್ರಕೃತಿ ನಿಯಮ. ಸಂಘಟನೆ ಸಾಧನೆಗೆ ಸೋಪಾನ, ಪ್ರಗತಿಗೆ ಪೂರಕ. ಆದರೆ ಗಮನಿಸಬೇಕಾದ ಅಂಶವೆಂದರೆ ಶಿಕ್ಷಣ, ಅರಿವು, ನೈತಿಕತೆ, ಬೌದ್ಧಿಕತೆ, ವೈಚಾರಿಕತೆ, ಮಾನವೀಯತೆ ಇಲ್ಲದ ಸಂಘಟನೆ ಬಲು ಅಪಾಯಕಾರಿ ಅಂತಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಚ್ಚರಿಸಿದರು. ಶಿಕ್ಷಣವಿಲ್ಲದ ಸಂಘಟನೆ ಮನುಷ್ಯನನ್ನು ದಾರಿ ತಪ್ಪಿಸುತ್ತದೆ. ಮೊದಲು ಶಿಕ್ಷಣ ಗಳಿಸಿರಿ, ನಂತರ ಸಂಘಟನೆ. ಆಗ ಮುಂದಿನ ಮಾರ್ಗ ನಿಚ್ಚಳವಾಗಿ ಗೋಚರವಾಗುತ್ತದೆ. ಯಾವುದಕ್ಕಾಗಿ ನಾವು ಹೋರಾಡಬೇಕು? ಈ ಸಮಾಜದಿಂದ ಏನನ್ನು ಪಡೆಯಬೇಕು? ಎಂತಹ ಬದುಕು ಕಟ್ಟಿಕೊಳ್ಳಬೇಕು? ಆ ಮೂಲಕ ಸಮಾಜದ ಋಣವನ್ನು ಹೇಗೆ ತೀರಿಸಬೇಕು ಎಂಬುದೆಲ್ಲವನ್ನು ಶಿಕ್ಷಣ ಬೋಧಿಸುತ್ತದೆ, ಸಂಘಟನೆ ಪ್ರಚೋದಿಸುತ್ತದೆ. ಮಾನವ ಕುಲದ ಒಳಿತಿಗಾಗಿ, ಏಕತೆಗಾಗಿ, ಸೋದರತ್ವಕ್ಕಾಗಿ, ಸ್ವಾಭಿಮಾನಕ್ಕಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಭದ್ರತೆಗಾಗಿ, ಯುದ್ಧವಿಲ್ಲದ, ಕ್ರೌರ್ಯಕ್ಕೆ ಎಡೆಯಿಲ್ಲದ ಪ್ರೀತಿ, ಸ್ನೇಹ, ಮಮತೆ, ಶಿಸ್ತು, ಸಹಬಾಳ್ವೆಯನ್ನು ಗುರಿಯಾಗಿಸಿಕೊಂಡ ಸಾಂವಿಧಾನಿಕ ಜಗತ್ತು ನಮ್ಮದಾಗಿಸಿಕೊಳ್ಳಲು ಇದು ಬಲು ಸಹಕಾರಿ. ಆರೋಗ್ಯಕರ ಸಮಾನ ಮನಸ್ಕ ಸಂಘಟನೆಗಳು ದೇಶದ ನ್ಯಾಯಾಂಗ ವ್ಯವಸ್ಥೆಯ ಜವಾಬ್ದಾರಿಯನ್ನೂ ಸಹ ಹಗುರಗೊಳಿಸಬಲ್ಲ ವಿವೇಕ, ವಿವೇಚನಾ ಶಕ್ತಿಯನ್ನು ಹೊಂದಿರುತ್ತವೆ. ಆಯಾ ಗ್ರಾಮ, ಊರು, ಕೇರಿಗಳ ಅದೆಷ್ಟೋ ಕೌಟುಂಬಿಕ ಕಲಹ, ದಾಯಾದಿ ವ್ಯಾಜ್ಯಗಳನ್ನು ಕಾಸು ಖರ್ಚು ಇಲ್ಲದೆ ನ್ಯಾಯಸಮ್ಮತವಾಗಿ ತೀರ್ಪುಗಳ ಮೂಲಕ ಬಗೆಹರಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿವೆ. ಇದನ್ನು ಸಾರಲೆಂದೇ ಕವಿ ಈ ಕವಿತೆಯನ್ನು ಕಟ್ಟಿರಬಹುದು. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೇ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ, ನಾವು ನಾಡ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಕುಲವೆನ್ನದ ಮನುಷ್ಯ ಕುಲದ ಹಾಡು ಬರೆಯುತ್ತೇವ, ನಾವು ಈ ನೆಲದ ಹಾಡು ಬರೆಯುತ್ತೇವ.